ಮೋದಿ ಸರ್ಕಾರದ ಬಿಗ್ ಟಾರ್ಗೆಟ್, ವಿಕಸಿತ ಭಾರತಕ್ಕೆ ರೋಡ್ ಮ್ಯಾಪ್ ರೆಡಿ. 2047ಕ್ಕೆ ಸೂಪರ್ ಪವರ್ ಆಗುತ್ತಾ ಭಾರತ? ಸ್ನೇಹಿತರೆ, ಕೇಂದ್ರ ಸರ್ಕಾರ ತನ್ನ ಬಹುನಿರೀಕ್ಷಿತ ವಿಕಸಿತ ಭಾರತ ರೋಡ್ ಮ್ಯಾಪ್ ಅನ್ನು ರಿಲೀಸ್ ಮಾಡಿದೆ. ಕಳೆದ ಎರಡು ಅವಧಿಯಲ್ಲಿ, ಅಂದರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 2047ರ ಟಾರ್ಗೆಟ್ ಅನ್ನ ಹಾಕೊಂಡಿದ್ರು, ಅವರಿಗವರೇ ಹಾಕೊಂಡಿದ್ರು ಟಾರ್ಗೆಟ್ ಅನ್ನ. ಸಾಕಷ್ಟು ಸಲ ಅದರ ಬಗ್ಗೆ ಚರ್ಚೆ ಕೂಡ ಆಗಿತ್ತು. ಆದರೆ ಈಗ ಅದರ ಅಪ್ರೋಚ್ ಪೇಪರ್ ಅನ್ನ, ಅಂದ್ರೆ ಇದನ್ನು ಮಾಡಕ್ಕೆ ನಾವು ಯಾವ ದಾರಿಯನ್ನ ಹಿಡಿತೀವಿ ಅನ್ನೋ ರೋಡ್ ಮ್ಯಾಪ್ ಅನ್ನ ರಿಲೀಸ್ ಮಾಡಿದ್ದಾರೆ. ಈ ಮೂಲಕ ಇನ್ನು 25 ವರ್ಷಗಳಲ್ಲಿ, ಅಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂತು 100 ವರ್ಷ ಆಗೋ ಹೊತ್ತಿಗೆ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗುತ್ತೆ ಅನ್ನೋ ನಿರೀಕ್ಷೆ ಇಟ್ಟುಕೊಂಡು ಹಲವು ಟಾರ್ಗೆಟ್ ಅನ್ನ ಹಾಕಿಕೊಂಡಿದ್ದೀವಿ ಅಂತ ಸರ್ಕಾರ ಹೇಳಿದೆ. ಹಾಗಿದ್ರೆ ಸರ್ಕಾರ ಹಾಕೊಂಡಿರೋ ಟಾರ್ಗೆಟ್ ಅನ್ನ ರೀಚ್ ಆಗೋಕೆ ಅವರು ಹಾಕೊಂಡಿರೋ ರೋಡ್ ಮ್ಯಾಪ್ ನಲ್ಲಿ ಏನೇನು ಇಟ್ಕೊಂಡಿದ್ದಾರೆ, ಅವರ ಪ್ಲಾನ್ ಏನಿದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಬನ್ನಿ ಕ್ವಿಕ್ ಆಗಿ ಅದನ್ನ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. $30 ಟ್ರಿಲಿಯನ್ ಆರ್ಥಿಕತೆ. ಮೊದಲನೇದಾಗಿ ತುಂಬಾ ಕುತೂಹಲ ಮೂಡಿಸ್ತಿರೋದು ಎಕಾನಮಿ. 2047ಕ್ಕೆ, ಅಂದ್ರೆ ಇನ್ನು 25 ವರ್ಷಗಳ ಒಳಗೆ ಭಾರತ $30 ಟ್ರಿಲಿಯನ್ ಆರ್ಥಿಕತೆ ಆಗಬೇಕು ಅಂತ ಗುರಿಯನ್ನ ಹಾಕೊಳ್ಳಲಾಗಿದೆ. ಅಂದ್ರೆ ಭಾರತದ ರೂಪಾಯಿ ಲೆಕ್ಕದಲ್ಲಿ ಈಗಿನ ಲೆಕ್ಕಾಚಾರದ ಪ್ರಕಾರ 2,490 ಲಕ್ಷ ಕೋಟಿ ರೂಪಾಯಿ ಆಗುತ್ತೆ. ಸದ್ಯಕ್ಕೆ ಭಾರತ ವಿಶ್ವದ 5ನೇ ಆರ್ಥಿಕತೆಯಾಗಿದ್ದು GDP size $3.4 trillion ಇದೆ. ಅಂದ್ರೆ 282 ಲಕ್ಷ ಕೋಟಿ ರೂಪಾಯಿ ಇದೆ. ಸೊ 2047ರ ಹೊತ್ತಿಗೆ ಇದರ 9 ಪಟ್ಟು ಹೆಚ್ಚು ಮಾಡಬೇಕು ಅನ್ನೋ ಪ್ಲಾನ್ ಅನ್ನ ಹಾಕೊಂಡಿದ್ದೀವಿ ಅಂತ ಸರ್ಕಾರ ಹೇಳಿದೆ. ಇನ್ನು 2027ರ ಹೊತ್ತಿಗೆ, ಅಂದ್ರೆ ಕೇವಲ 2 ವರ್ಷಗಳಲ್ಲಿ ಜರ್ಮನಿ ಮತ್ತು ಜಪಾನ್ ಅನ್ನ ಮೀರಿಸಿ ವಿಶ್ವದ 3ನೇ ಆರ್ಥಿಕತೆ ಆಗಬೇಕು ಅನ್ನೋ ಗುರಿಯನ್ನ ಈ ಮೊದಲೇ ಭಾರತ ಹಾಕೊಂಡಿತ್ತು. ತಲಾ ಆದಾಯದಲ್ಲಿ ಶ್ರೀಮಂತ ದೇಶ. ಇನ್ನು ವಿಕಸಿತ ಭಾರತದ ಪ್ಲಾನ್ ನಲ್ಲಿ ತಲಾ ಆದಾಯದ ಬಗ್ಗೆ ಕೂಡ ಹೇಳಲಾಗಿದೆ. ನಿಮಗೆ ಗೊತ್ತಿರೋ ಹಾಗೆ ಯಾವುದೇ ಒಂದು ದೇಶ ಶ್ರೀಮಂತ ಅಂತ ಕರ್ಸ್ಕೋಬೇಕು ಅಂದ್ರೆ ಅಲ್ಲಿನ ಜನ ಕೂಡ ಶ್ರೀಮಂತರಾಗಬೇಕು. ಜನ ಶ್ರೀಮಂತರಾದ್ರೆ ರಾಷ್ಟ್ರ ಶ್ರೀಮಂತ, ಜನರ ಆದಾಯ ಜಾಸ್ತಿ ಆಗಬೇಕು. ಸದ್ಯ $2,392 ಅಂದ್ರೆ ಹತ್ತತ್ರ 2 ಲಕ್ಷ ರೂಪಾಯಿ ತಲಾ ಆದಾಯ ಹೊಂದಿರೋ ಭಾರತ ಅತಿ ಹೆಚ್ಚು ತಲಾ ಆದಾಯ ಇರೋ ರಾಷ್ಟ್ರಗಳ ಪಟ್ಟಿಯಲ್ಲಿ 100ರಲ್ಲೂ ಬರಲ್ಲ. ಸೊ ಇದು ಬದಲಾಗಬೇಕು. 2047ಕ್ಕೆ $18,220ಗೆ ತಲಾ ಆದಾಯ ಏರಿಸಬೇಕು ಅನ್ನೋ ಟಾರ್ಗೆಟ್ ಅನ್ನ ಸರ್ಕಾರ ಹಾಕೊಂಡಿದೆಯಂತೆ. ಅದು ಈಗಿನ ಲೆಕ್ಕದಲ್ಲಿ 15,12,000 ರೂಪಾಯಿ ಆಗುತ್ತೆ. ವಿಶ್ವಸಂಸ್ಥೆಯ ಪ್ರಕಾರ ಸದ್ಯಕ್ಕೆ $14,005 ಇದ್ರೆ ಅದು ರಿಚ್ ಕಂಟ್ರಿ ಅಂತ ಕರೆಸ್ಕೊಡುತ್ತೆ. ಆದರೆ 25 ವರ್ಷಗಳಲ್ಲಿ ಈ ಹೈ ಇನ್ಕಮ್ ಕಂಟ್ರಿಯ ಮಾಪನ ಕೂಡ ಜಾಸ್ತಿ ಆಗೋದ್ರಿಂದ ನಾವು $18,000ಗೆ ತಲುಪಿದ್ರೆ ಹೈ ಇನ್ಕಮ್ ಕಂಟ್ರಿ ಆಗ್ತೀವಿ ಅನ್ನೋದು ನೀತಿ ಆಯೋಗದ ಪೇಪರ್ ಹೇಳ್ತಿರೋ ಮಾತು. 100% ಲಿಟ್ರಸಿ ರೇಟ್. ಇನ್ನು ವಿಕಸಿತ ಭಾರತದಲ್ಲಿ ಲಿಟ್ರಸಿ ರೇಟ್ ಕೂಡ ತುಂಬಾ ಕುತೂಹಲ ಮೂಡಿಸ್ತಾ ಇದೆ. ಸದ್ಯ 77% ಇದೆ ಸಾಕ್ಷರತಾ ಪ್ರಮಾಣ, ಅಂದ್ರೆ ಎಜುಕೇಶನ್ ಇರೋರ ಪ್ರಮಾಣ. ಅದನ್ನ 2047ಕ್ಕೆ 100%ಗೆ ರೀಚ್ ಮಾಡಬೇಕು ಅನ್ನೋ ಟಾರ್ಗೆಟ್ ಅನ್ನ ಹಾಕೊಂಡಿದ್ದಾರಂತೆ. ಅಂದ್ರೆ 165 ಕೋಟಿ ಜನರು ಕೂಡ ಅವಾಗಿನ ಪಾಪ್ಯುಲೇಷನ್ ಸಾಕ್ಷರರು ಇರಬೇಕು, ಓದ್ದವರು ಇರಬೇಕು ಅನ್ನೋ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ. ಈ ಪ್ಯಾರಾಮೀಟರ್ನಲ್ಲಿ ಸದ್ಯ ಯುರೋಪಿನ ಬಹುತೇಕ ದೇಶಗಳು 100% ಸಾಧಿಸಿದ್ದಾರೆ. ಚೀನಾ ಕೂಡ 99.83% ಅಂತ ಹೇಳ್ಕೊಳ್ಳುತ್ತೆ. ಸೊ ಉದ್ಯೋಗ, ಹೆಲ್ತ್, ಜೀವನ ಮಟ್ಟ ಇದೆಲ್ಲ ಸುಧಾರಿಸಬೇಕು ಅಂತ ಹೇಳಿದ್ರೆ ಓದಿದವರ ಪ್ರಮಾಣ, ಎಜುಕೇಶನ್ ಚೆನ್ನಾಗಿರೋರ ಪ್ರಮಾಣ ಜಾಸ್ತಿ ಆಗಬೇಕು ಅನ್ನೋದು ಕೂಡ ಈ ನೀತಿ ಆಯೋಗದ ಪೇಪರ್ನಲ್ಲಿದೆ. ಕೌಶಲ್ಯಯುತ ಕಾರ್ಮಿಕರು ಅಂದ್ರೆ ಸ್ಕಿಲ್ ವಿಚಾರ, ಸ್ಕಿಲ್ಡ್ ಲೇಬರ್ ಫೋರ್ಸ್ ಸಂಖ್ಯೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಚೇಂಜಸ್ ಮಾಡೋ ಬಗ್ಗೆ ಟಾರ್ಗೆಟ್ ಹಾಕೊಳ್ಳಲಾಗಿದೆ. ಸದ್ಯ ದೇಶದಲ್ಲಿ 32% ಕೌಶಲ್ಯ ಭರಿತ ಕಾರ್ಮಿಕರಿದ್ದು 2047ರ ಹೊತ್ತಿಗೆ ಅದನ್ನು 100%ಗೆ ರೀಚ್ ಮಾಡಿಸೋ ಪ್ಲಾನ್ ಇಟ್ಕೊಂಡಿದ್ದಾರೆ. ಇನ್ನು ಲೇಬರ್ ಫೋರ್ಸ್ನಲ್ಲಿ ಮಹಿಳೆಯರ ಪಾರ್ಟಿಸಿಪೇಷನ್ 37ರಿಂದ 70%ಗೆ ರೀಚ್ ಮಾಡಿಸೋ ಗುರಿಯನ್ನ ಕೂಡ ಇಟ್ಕೊಳ್ಳಲಾಗಿದೆ. ಜೊತೆಗೆ ಗ್ಲೋಬಲ್ ಜೆಂಡರ್ ಈಕ್ವಾಲಿಟಿ ಇಂಡೆಕ್ಸ್ನಲ್ಲಿ ಸದ್ಯ ಭಾರತ 122ನೇ ಸ್ಥಾನದಲ್ಲಿದೆ ಲಿಂಗ ಸಮಾನತೆಯ ಸೂಚ್ಯಂಕದಲ್ಲಿ. ಅದನ್ನು ಟಾಪ್ 10ರೊಳಗೆ ತರಬೇಕು, ಭಾರತಕ್ಕೆ ಟಾಪ್ 10ನಲ್ಲಿ ಸ್ಥಾನ ಸಿಗಬೇಕು ಅನ್ನೋ ಟಾರ್ಗೆಟ್ ಅನ್ನು ಕೂಡ ಹಾಕೊಳ್ಳಲಾಗಿದೆ. ಡೆಮೋಗ್ರಫಿಯಲ್ಲಿ ಏನು ಬದಲಾವಣೆ? ಇನ್ನು ವಿಕಸಿತ ಭಾರತದ ಅಂದಾಜಲ್ಲಿ ಡೆಮೋಗ್ರಫಿ ಬಗ್ಗೆ ಕೂಡ ಹೇಳಲಾಗಿದೆ. ಸದ್ಯ 140 ಕೋಟಿಗೂ ಅಧಿಕ ಜನ ವಾಸ ಇದ್ದು 2047ರ ಹೊತ್ತಿಗೆ ಅದು 165 ಕೋಟಿಗೆ ರೀಚ್ ಆಗುತ್ತೆ. ಜೊತೆಗೆ ಮೀಡಿಯನ್ ಏಜ್ ಅಂದರೆ ದೇಶದ ಸರಾಸರಿ ವಯಸ್ಸು 29ರಿಂದ 37ಕ್ಕೆ ತಲುಪುತ್ತೆ ಅಂತ ನೀತಿ ಆಯೋಗ ಹೇಳಿದೆ. ಇದರ ಅರ್ಥ ಈಗ ನಮ್ಮ ದೇಶದ ಜನರು ಸರಾಸರಿಯಾಗಿ 29ರ ಯುವಕರು. ಸೊ ಮುಂದೆ 2047ಕ್ಕೆ ಸ್ವಲ್ಪ ವಯಸ್ಸಾದ ದೇಶದ ಕಡೆಗೆ ನಾವು ಹೊರಳುತ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ದೇಶ ವಯಸ್ಸಾದರೂ ಕೂಡ ವರ್ಕಿಂಗ್ ಏಜ್ ಪಾಪ್ಯುಲೇಷನ್ ಹೆಚ್ಚಾಗ್ತಾ ಹೋಗುತ್ತೆ. ಸದ್ಯಕ್ಕೆ ನಮ್ಮಲ್ಲಿ 96 ಕೋಟಿ ವರ್ಕಿಂಗ್ ಏಜ್ ಪಾಪ್ಯುಲೇಷನ್ ಇದೆ. ಅಂದರೆ 16ರಿಂದ 64ರ ವಯಸ್ಸಿನವರಿದ್ದಾರೆ. ಇದು 2047ಕ್ಕೆ 112 ಕೋಟಿಗೆ ರೀಚ್ ಆಗುತ್ತೆ ಅಂತ ಹೇಳಲಾಗಿದೆ. ಇದು ಒಂದು ದೇಶದ ಉತ್ಪಾದನಾ ಕ್ಷೇತ್ರಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿರೀಕ್ಷಿತ ಜೀವಿತಾವಧಿಯಲ್ಲಿ ಹೆಚ್ಚಳ. ಇನ್ನು 2047ಕ್ಕೆ ನಿರೀಕ್ಷಿತ ಜೀವಿತಾವಧಿ ಈಗಿರೋ 71ರಿಂದ 84ಕ್ಕೆ ಏರಿಕೆಯಾಗುತ್ತೆ ಅಂತ ಹೇಳಲಾಗಿದೆ. ಆಯಸ್ಸು ಜಾಸ್ತಿ ಆಗುತ್ತೆ ಅಂತ. ಸಾಮಾನ್ಯವಾಗಿ ಒಂದು ದೇಶದ ಅಭಿವೃದ್ಧಿ ಮಾಪನದಲ್ಲಿ ಈ ಲೈಫ್ ಎಕ್ಸ್ಪೆಕ್ಟೆನ್ಸಿ ಹೆಚ್ಚಾಗಿದೆ ಅಂದರೆ ಆ ದೇಶದಲ್ಲಿ ಆಹಾರ ಸೇವೆ, ಆರೋಗ್ಯ ಸೇವೆ, ಅಲ್ಲಿನ ಸಿಸ್ಟಮ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ ಅನ್ನೋ ಅರ್ಥ ಬರುತ್ತೆ. ಸೊ ಭಾರತದ ಅರ್ಥವ್ಯವಸ್ಥೆ ಹೆಚ್ಚಾಗ್ತಾ ಹೋದ ಹಾಗೆ, ಜನರಿಗೆ ಅದರ ಲಾಭ ಸಿಗ್ತಾ ಹೋದ ಹಾಗೆ ಜೀವಿತಾವಧಿ ಕೂಡ ಜಾಸ್ತಿ ಆಗಲೇಬೇಕು ಅನ್ನೋ ಟಾರ್ಗೆಟ್ ಅನ್ನು ಕೂಡ ಹಾಕಿಕೊಳ್ಳಲಾಗಿದೆ. ಕೈಗಾರಿಕೆಗೆ ಭಾರಿ ಒತ್ತು. ಇನ್ನು ವಿಕಸಿತ ಭಾರತದಲ್ಲಿ ಕೈಗಾರಿಕೆಗೆ ಹೆಚ್ಚಿನ ಮಹತ್ವ ಕೊಡಲೇಬೇಕಾಗುತ್ತೆ. ಯಾಕಂದ್ರೆ ನಮ್ಮ GDPಯಲ್ಲಿ ಕೈಗಾರಿಕಾ ಕ್ಷೇತ್ರದ ಪಾಲು ಈಗ 28% ಇದೆ. ಇದನ್ನು 34%ಗೆ ರೀಚ್ ಮಾಡಿಸಬೇಕು ಅಂತ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಇದು ಕೃಷಿಯನ್ನ ರಿಪ್ಲೇಸ್ ಮಾಡುತ್ತಾ ಅಥವಾ ಸೇವಾ ವಲಯವನ್ನ ಮೀರಿ ಬೆಳೆಯುತ್ತಾ ಅದಿನ್ನೂ ಕೂಡ ಸ್ಪಷ್ಟ ಇಲ್ಲ. ಆದರೆ ಜಾಗತಿಕ ಉತ್ಪಾದನಾ ಕಂಟ್ರಿ ಆಗಬೇಕು ಅಂದ್ರೆ ಕೈಗಾರಿಕಾ ಕ್ಷೇತ್ರ ಬೂಮ್ ಆಗೋದು ಮುಖ್ಯ. ಚೀನಾ ಕೂಡ ಒಂದು ಕೈಗಾರಿಕಾ ರಾಷ್ಟ್ರ ಆಗಿನೇ ಗ್ಲೋಬಲ್ ಪವರ್ ಆಗಿದ್ದು ಅನ್ನೋದನ್ನ ಮರೆಯೋ ಹಾಗಿಲ್ಲ. ಹಾಗಿದ್ರೆ ಇದು ಸಾಧ್ಯನಾ? ನೀತಿ ಆಯೋಗದ ಗುರಿಯಲ್ಲಿ ಇದು ಸಾಧ್ಯನಾ ಅನ್ನೋದ್ರ ಬಗ್ಗೆ ಕೂಡ ಡಿಸ್ಕಸ್ ಮಾಡಲಾಗಿದೆ. ನಾವು $30 Trillion ಆಗಬೇಕು ಅಂದ್ರೆ ಇನ್ನು 20ರಿಂದ 30 ವರ್ಷಗಳಲ್ಲಿ 7ರಿಂದ 10%ನ ಎಕನಾಮಿಕ್ ಗ್ರೋತ್ ರೇಟ್ ಅನ್ನು ನಾವು ಕಂಟಿನ್ಯೂಸ್ಲಿ ಅಚೀವ್ ಮಾಡ್ತಾ ಹೋಗಬೇಕು ಅಂತ ಹೇಳಿದ್ದಾರೆ. ಆದರೆ ಆರ್ಥಿಕ ತಜ್ಞರ ಪ್ರಕಾರ ತುಂಬಾ ಕಷ್ಟ. ಯಾಕಂದ್ರೆ ಗ್ರೋ ಆಗ್ತಾ ಆಗ್ತಾ ಬೆಳೀತಾ ಬೆಳೀತಾ ಗ್ರೋತ್ ಪರ್ಸೆಂಟೇಜ್ ಡೌನ್ ಆಗ್ತಾ ಬರುತ್ತೆ. ಸದ್ಯಕ್ಕೆ ಭಾರತದ ಆರ್ಥಿಕ ಬೆಳವಣಿಗೆ ದರ GDP growth rate 7-8ರ ಆಸುಪಾಸಲ್ಲಿ ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ. ಕೆಲವೊಂದ್ಸಲಿ 6ರ ಅಂಚಿಗೂ ಬರುತ್ತೆ. ಆದರೆ OECD ಅಂದ್ರೆ Organisation for Economic Cooperation and Development ಪ್ರಕಾರ ಭಾರತದ ಗ್ರೋತ್ ರೇಟ್ ವರ್ಷದಿಂದ ವರ್ಷಕ್ಕೆ ಇನ್ನಷ್ಟು ಇಳಿಕೆಯನ್ನು ಕಾಣ್ಬೋದು ಅಂತ ಅದು ಹೇಳುತ್ತೆ. 2022ರಿಂದ 2025ರ ಅವಧಿಯಲ್ಲಿ 8.2% ಆವರೇಜ್ ಎಕನಾಮಿಕ್ ಗ್ರೋತ್ ರೇಟ್ ಇರುತ್ತೆ. 2026ರಿಂದ 30ರ ನಡುವೆ 5.9%ಗೆ ಡೌನ್ ಆಗುತ್ತೆ. 30ರಿಂದ 35ರ ನಡುವೆ 4.7%ಗೆ, 40ರ ತನಕ 3.8%, 45ರ ತನಕ 3.1%, 46ರಿಂದ 50ರ ತನಕ 2.7%ಗೆ ಡೌನ್ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಅಮೆರಿಕದ ಅರ್ನ್ಸ್ಟ್ ಆ್ಯಂಡ್ ಯಂಗ್ ಪ್ರಿಡಿಕ್ಷನ್ ಪ್ರಕಾರ ಭಾರತ 2048ರಲ್ಲಿ $25 Trillion Economy ಆಗಬಹುದಷ್ಟೇ ಅಂತ ಅವ್ರು ಹೇಳ್ತಿದ್ದಾರೆ. ಹೀಗಾಗಿ ವಿಕಸಿತ ಭಾರತದ $30 ಟ್ರಿಲಿಯನ್ ಗೋಲ್ ಈಸಿ ಇಲ್ಲ, ಕಷ್ಟ. ಹಾಗಂತ ಗುರಿ ಹಾಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ಜೊತೆಗೆ ತಲಾ ಆದಾಯವನ್ನು ಅಷ್ಟು ಜಾಸ್ತಿ ಮಾಡೋದು ಕೂಡ ತುಂಬಾ ಡಿಫಿಕಲ್ಟ್ ಟಾಸ್ಕ್. 2047ರ ಹೊತ್ತಿಗೆ 165 ಕೋಟಿ ಜನ ಜಮೆ ಆಗ್ತಾರೆ ಅಕೌಂಟ್ಗೆ, ಪಾಪ್ಯುಲೇಷನ್ ಅಕೌಂಟ್ಗೆ. ಅಲ್ಲಿಗೆ 23ರಿಂದ 25 ಕೋಟಿ ಜನ ಹೆಚ್ಚಿಗಾಗ್ತಾರೆ ಈಗಿರೋದಕ್ಕಿಂತ. ಆಗ ಸರಾಸರಿ ತಲಾ ಆದಾಯ ಅಂತ ಬಂದಾಗ ಅವರೆಲ್ಲರ ಸಂಪತ್ತು ಕೂಡ ಜಾಸ್ತಿ ಆಗಬೇಕು. ಸೊ ತುಂಬ ಅಪ್ ಹಿಲ್ ಟಾಸ್ಕ್, ತುಂಬ ಗುಡ್ಡ ಹತ್ತಿ ಅಚೀವ್ ಮಾಡಬೇಕಾದ ಒಂದು ದೊಡ್ಡ ಟಾಸ್ಕ್ ಇದೆ. 2047ಕ್ಕೆ ನಮ್ಮ ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಕೈಗಾರಿಕಾ ಕ್ಷೇತ್ರ 30ಕ್ಕೂ ಅಧಿಕ ಪರ್ಸೆಂಟ್ ಪಾಲನ ಹೊಂದಿರಬೇಕು, ಸರಿ, ಆವಾಗಲೇ ಹೇಳಿದ್ವಲ್ಲ. ಆದರೆ ಕೈಗಾರಿಕಾ ಕ್ಷೇತ್ರದಲ್ಲಿ ಗ್ರೋತ್ ರೇಟ್ ಸರಾಸರಿ 13.4% ಇರಬೇಕಾಗತ್ತೆ. ಸದ್ಯಕ್ಕಿದು 5.9% ಇದೆ. ಇದು 13.4% ಆಗಬೇಕು ಅಂದರೆ ಡಬಲ್ಗಿಂತ ಜಾಸ್ತಿ ಆಗಬೇಕು. ಜೊತೆಗೆ ಕೃಷಿ ಕ್ಷೇತ್ರದಲ್ಲಿ 4.9% ಗ್ರೋತ್ ರೇಟನ್ನು ಓವರಾಲ್ ದೇಶ ಕಂಟಿನ್ಯೂಸ್ಲಿ ಕಾಣ್ತಾ ಹೋಗಬೇಕು. ಅಲ್ಲದೆ ತಂತ್ರಜ್ಞಾನಕ್ಕೆ ಹಣ ಸುರಿಬೇಕು, ಆಮದು ಮತ್ತು ರಫ್ತಿನ ಕಡೆಗೆ ಹೆಚ್ಚಿನ ಫೋಕಸ್ ಮಾಡಬೇಕು, ಹೂಡಿಕೆ ಸ್ನೇಹಿ ವಾತಾವರಣವನ್ನು ಮೊದಲು ನಿರ್ಮಾಣ ಮಾಡಬೇಕು, ಮೂಲಸೌಕರ್ಯಕ್ಕೆ ಹಣ ಹೆಚ್ಚು ಖರ್ಚು ಮಾಡಬೇಕು, ಸಂಪರ್ಕ ವ್ಯವಸ್ಥೆಯನ್ನು ಗಟ್ಟಿ ಮಾಡಬೇಕು. ಜೊತೆಗೆ ನಿರೀಕ್ಷಿತ ಜೀವಿತಾವಧಿ ಜಾಸ್ತಿ ಆಗಬೇಕು ಅಂದರೆ ನಮ್ಮ ಆರೋಗ್ಯ ಕ್ಷೇತ್ರದ ಕಡೆಗೆ ತುಂಬ ಗಮನ ಹರಿಸಬೇಕು. ಏನು ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ ರೇಟಲ್ಲಿ ಮಹಿಳೆಯರ ಪ್ರಮಾಣ 37% ಮಾತ್ರ ಇದೆ. ಸೊ ಇದು ಕೂಡ ತುಂಬ ಇಂಪ್ರೂವ್ ಆಗಬೇಕು, ಅದು ಆಗ್ತಾ ಇದೆ. 2017ರಲ್ಲಿ ಇದರ ಪ್ರಮಾಣ 23% ಮಾತ್ರ ಇತ್ತು, 2016ರಲ್ಲಿ 16% ಮಾತ್ರ ಇತ್ತು. ಇದು ದೊಡ್ಡ ಮಟ್ಟದಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ. ಮಹಿಳೆಯರು ಜಾಬ್ ಮಾಡ್ತಾ ಇದ್ದಾರೆ, ಆರ್ಥಿಕತೆಯಲ್ಲಿ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಆದರೆ ಒಟ್ಟು ಮಹಿಳೆಯರಲ್ಲಿ 70% ಆದರೂ ವರ್ಕ್ ಫೋರ್ಸ್ಗೆ ಬರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಡೆವಲಪ್ಡ್ ಕಂಟ್ರಿ ಆಗಬೇಕು ಅಂದರೆ ಅದು ಚಾಲೆಂಜಿಂಗ್ ವಿಚಾರನೆ. ಹಾಗೆ ಫೋರ್ಬ್ಸ್ ಇತ್ತೀಚೆಗೆ ಕೊಟ್ಟಿರುವ ಮಾಹಿತಿ ಪ್ರಕಾರ ಭಾರತದಲ್ಲಿ 9.2% ನಿರುದ್ಯೋಗ ದರ ಇದೆ ಜೂನ್ 2024ರ ಪ್ರಕಾರ. ಸೊ ಅದನ್ನು ಕೂಡ ಭಾರತ ಅಡ್ರೆಸ್ ಮಾಡಬೇಕು. ಜೊತೆಗೆ ವೃತ್ತಿಯಾಧಾರಿತ ಶಿಕ್ಷಣಕ್ಕೆ ಒತ್ತನ್ನು ಕೊಡಬೇಕು. ನಮ್ಮಲ್ಲಿ 80% ವರ್ಕಿಂಗ್ ಏಜ್ ಪಾಪ್ಯುಲೇಷನ್ ಸೆಕೆಂಡ್ PUCಗಿಂತ ಕಮ್ಮಿ ಶಿಕ್ಷಣವನ್ನು ಪಡ್ಕೊಂಡಿದ್ದಾರೆ. 12% ಜನ ಹೈಸ್ಕೂಲ್ ಅಷ್ಟೇ ಪಾಸ್ ಮಾಡಿದ್ದಾರೆ. ಹೀಗಾಗಿ ವೃತ್ತಿ ಆಧಾರಿತ ಶಿಕ್ಷಣಕ್ಕೆ ಹೆಚ್ಚೆಚ್ಚಿನ ಜನ ಉನ್ನತ ಶಿಕ್ಷಣವನ್ನು ಪಡೆಯೋದರ ಕಡೆಗೆ ಸರ್ಕಾರ ಈ ದೇಶದ ಪಾಪ್ಯುಲೇಷನ್ ಅನ್ನು ಪುಷ್ ಮಾಡಬೇಕು. ಇದೆಲ್ಲದರ ಜೊತೆಗೆ ಭ್ರಷ್ಟಾಚಾರ, ಕೊಳಕು ರಾಜಕೀಯ ಇದೆಲ್ಲ ಕಮ್ಮಿ ಆಗೋದು ಕೂಡ ತುಂಬಾ ಮುಖ್ಯ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.